ಜುಲೈ 24 ಕಲಕೇರಿಯ ಎಸ್ಬಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗುರುಪೂರ್ಣಿಮವನ್ನು ಸರಳವಾಗಿ ಆಚರಿಸಲಾಯಿತು. ಶಾಲೆಯ ಮುಖ್ಯಗುರು ಬಿಎಸ್ ದೇವರಮನಿ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಗುರುಪೂರ್ಣಿಮದ ಮಹತ್ವವನ್ನು ತಿಳಿಸಿದರು. ಗುರುಗಳು ಜ್ಞಾನಾರ್ಜನೆ ಮಾಡಿ ದಾರಿ ತೋರುವ ದೀಪಗಳಾಗಿರುತ್ತಾರೆ. ಅವರನ್ನು ಸ್ಮರಿಸುವುದು ನಮ್ಮ ಸಂಪ್ರದಾಯ ಎಂದು ಹೇಳಿದರು. ಎಸ್ಪಿ ಪ್ರೌಢಶಾಲೆಯ ಕನ್ನಡ ಶಿಕ್ಷಕ ಎಸ್ಪಿ ರಾಣಗಟ್ಟಿ ಮಾತನಾಡಿ, ಗುರುಪೂರ್ಣಿಮಾ ಭಾರತೀಯ ಸಂಸ್ಕೃತಿಯಲ್ಲಿ ಅಗ್ರಸ್ಥಾನ ಪಡೆದುಕೊಂಡಿದೆ. ಗು ಎಂದರೆ ಅಜ್ಞಾನ, ರು ಎಂದರೆ ಹೋಗಲಾಡಿಸುವುದು. ಅಂದರೆ ಗುರುಗಳು ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನವನ್ನು ತುಂಬುತ್ತಾರೆ. ಇಂದು ಮಹಾಭಾರತ ವ್ಯಾಸರು ಭಾರತಕ್ಕೆ ಜ್ಞಾನವನ್ನು ನೀಡಿದ ದಿನ. ಅಜ್ಞಾನಂ ತಿಮಿರಂಧಸ್ಯ ಜ್ಞಾನಂ ಜನಕಂ ಚಕ್ಷುಹು ಎಂಬ ಮಾತು ಸತ್ಯವಾಗಿದೆ. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ಎಂದು ಪೂಜಿಸುವಂತೆಯೇ ಇಂದು ಗುರುಗಳು ದೇವರ ಸಮಾನರಾಗಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಸಿಬ್ಬಂದಿ ವರ್ಗದವರು ಪ್ರಿಯಾ ಮಣುರ, ಬಿಸ್ಮಿಲ್ಲಾ ಉಸ್ತಾದ್, ಬಿಎಸ್ ಗುಡಿಮನಿ, ಕವಿತಾ, ನಂದನ, ಕಾಳಮ್ಮ ಬಡಿಗೇರ, ನೀಲಮ್ಮ ಸುಲೇಗಾಂವಿ, ಬಿಎಸ್ ಬಿರಾದಾರ, ಸೌಮ್ಯ ನೆಲ್ಲಗಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ: ಸಂಗನಗೌಡ ಗಬಸಾವಳಗಿ, SCN TV news, Talikoti taluka, Kalakeri.